ಕೆಎಸ್ಆರ್ಟಿಸಿ ಬಸ್ನಲ್ಲಿ ಕುಳಿತು ಸಿಬ್ಬಂದಿಗಳಿಂದ ಮದ್ಯಪಾನ.
ಬಾ, ಡ್ಯೂಟಿ ಮುಗಿನ ಪಾಪ ಬರ್ರ.
ಹ್ಞೂ,
ಇಲ್ಲಿಗಪ್ಪ, ಒಂದು ನಿಮಿಷ, ಒಂದು ನಿಮಿಷ. ನಾ ಎಲ್ಲ ನೀವು ಯಾರು ಮಾಡ್ಲಿಕ್ಕೆ ನಾಳೆ ಅಲ್ಲಿ ನಿಮ್ಮ ಗಾಡಿ ನಂಬರ ನಿಮ್ದೆಲ್ಲ ತಕ್ಕೊಂಡು. ನಿಮ್ಮ ಹೆಸ್ರೇನ?
ಹೇಳಿ ಪಟ್ನೆ ಹೇಳಿ ಸರ್.
ಹೆಸ್ರೇನು ಹೇಳಪ್ಪ ಸರ್?
ಲಕ್ಷ್ಮಣ್.
ಅಡ್ಡ ಹೆಸ್ರ?
ಸಗ್ಗನವ್ರು.
ಯಾವೂರ?
ನಗರ.
ನಿಮ್ದು ಸಾಹೇಬ್ರ?
ಹ್ಞೂ, ನಿಂದು ಹೇಳಪ್ಪ ಪವನೆ.
ನಿಮ್ಮ ಹೆಸ್ರೇನ?
ಮೈಬೂಬ್ ಮುಜಾವರ್.
ಮುಜಾವರ್.
ಹ್ಞೂ,
ನೀವು ರೋಜೆ ಅಲ್ಲೇನು ರೀ?
ನೀ ಈ ಹೊತ್ನ್ಯಾಗ ನೀ ದಾರು ಕುಡಿಯೋಕೆ ಅಲೌಡ್ ಐತಿ?
ಏ, ನಿಮ್ಮ ಎಲ್ಲ ಇದೆಲ್ಲ ಐತೆ. ಇದೇನು ಇದೇನು?
ಈ ದಾರು ಐತಿ ಇದು.
ಹ್ಞೂ, ದಾರು ಅಲ್ಲ.
ಹ್ಞೂ,
ಇದು ಎಲ್ಲ ಎರಡು.
ಇವು ಸ್ನ್ಯಾಕ್ಸಾ ಹೆಂಗೇನ ಅಲ್ಲಿ ನಾಳೆ ಮಾಡು.
ಹ್ಞೂ.
ಚಿಕ್ಕೋಡಿ ಸಾರಿಗೆ ಘಟಕದ ಸಿಬ್ಬಂದಿಯಿಂದ ಅಚಾತುರ್ಯ. ರಾಯಬಾಗ ಬಸ್ ನಿಲ್ದಾಣದಲ್ಲಿ ನಿಂತಿದ್ದ ಸಾರಿಗೆ ಸಂಸ್ಥೆಯ ಬಸ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಸಾರಿಗೆ ಇಲಾಖೆಯ ಚಾಲಕ ನಿರ್ವಾಹಕ. ಕರ್ತವ್ಯ ನಿರತ ಸಿಬ್ಬಂದಿಯಿಂದ ಮದ್ಯಪಾನ. ಸಾರಿಗೆ ಸಚಿವರು ಎಲ್ಲಿದ್ದೀರಿ? ಈ ಸುದ್ದಿಯನ್ನ ಒಮ್ಮೆ ನೋಡಿ. ಕೆಎಸ್ಆರ್ಟಿಸಿ ಡಿಸಿ ಸಾಹೇಬ್ರೆ, ಇವರ ಮೇಲೆ ಯಾವ ಕ್ರಮ ತೆಗೆದುಕೊಳ್ತೀರಿ ನೋಡಿ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಕ್ಕೋಡಿ ಡಿಪೋಗೆ ಸಂಬಂಧಿಸಿದ KA 23 F 0970 bus ಒಂದರಲ್ಲಿ ಕಂಡಕ್ಟರ್ ಮದ್ಯಪಾನ ಸೇವಿಸುತ್ತಾರೆ. ಅದನ್ನ ಕಂಡು ಸಾರ್ವಜನಿಕರು ದಾರು ಐತೆಯನ್ನ, ಪೆಟ್ರೋಲ್ ಐತೆಯನ್ನ ಎಂದು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಪ್ರಶ್ನೆ ಮಾಡಿದಾಗ ಕಂಡಕ್ಟರ್ ಹಿಡಿದು ಏನು ಗೊತ್ತಾ, ಹೋ ದಾರು ಐತಿ ಎಂದು ಹೇಳ್ತಾರ. ಕೆಲವು ದಿನದ ನಂತರ ಸಾಮಾನ್ಯ ವ್ಯಕ್ತಿಗೆ ಕರೆ ಮಾಡಿ ಧಮಕಿ ಕೊಡ್ತಾರೆ ಈ ಬಸ್ ಕಂಡಕ್ಟರ್.
ಹಾಂ, ನಾವು ವಸ್ತಿಗೆ ಬಂದೀವಿ. ಅಲ್ಲಿ ನಮ್ಮ ಡ್ಯೂಟಿ ಮುಗ್ದೈತೆ ಅಲ್ಲಿ.
ಸರ್ ವಸ್ತಿಗೆ ಬರ್ರಿ ಸರ್, ವಸ್ತಿಗೆ ಬರ್ರಿ, ಬ್ಯಾಡ ಅನ್ನಂಗಿಲ್ಲ ನಾವು.
ಹಾಂ ಹಾಂ, ಮತ್ತೆ ಏನು ದಬಾನಿಕೆ ಮಾಡಿ ಬಸ್ ಹತ್ತದಂದ್ರೆ ನಾ ಏನು ಕೇಳಾಕತ್ತನು?
ಆನ್ ಡ್ಯೂಟಿ ಮ್ಯಾಗ ಸರ, ಆನ್ ಡ್ಯೂಟಿ ಮ್ಯಾಗ ಸರ್, ಆನ್ ಡ್ಯೂಟಿ ಮ್ಯಾಗ ಡ್ರೆಸ್ ಮ್ಯಾಗ ನಿಮ್ಮ ಬಸ್ನ್ಯಾಗ ಸರಾಯಿ ತೊಗೊಂಡು ಆಮೇಲೆ ಸ್ನ್ಯಾಕ್ಸ್ ತೊಗೊಂಡು ನೀವು ಕುಡಿಯೋದು ವಿಡಿಯೋ ಐತ್ರಿ.
ಹಾಂ, ಆನ್ ಡ್ಯೂಟಿ ಮೇಲೆ. ಹಾಂ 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 ಹಾಂ
ಇದು ಹೆಂಗೆ ಸಾಧ್ಯ ರೀ ಸರ?
ಹಾಂ, ಈಗ ನೀವು ಎಲ್ಲಿ ಇರ್ತೀರಿ? ಅಲ್ಲಿಗೆ ಬರ್ತಾನೆ ಈಗ.
ಸರ್ ರಾಯಬಾಗ ಇರ್ತೇನೆ ರೀ.
ಅಲ್ಲೇ ಊರಾಗ ಇರ್ತೀರಿ, ಎಲ್ಲಿ ಇರ್ತೀರಿ?
ಹಾಂ, ನಾವು ಇಲ್ಲಿ ಬಿರ್ನಾಳದಾಗ ಇರ್ತೇವೆ ಸರ್.
ಎಲ್ಲಿ?
ಬಿರ್ನಾಳ್.
ಬಿರ್ನಾಳ ಎಲ್ಲಿ ಬರ್ತದ?
ಎಲ್ಲಿ ಸರ್? ನಾಗರ ಮುಂದೆ.
ಯಾವ್ದ ರಾಯಬಾಗ್ ತಾಲೂಕು ಬರ್ತೈತೆ, ಯಾವ್ದು ಬರ್ತೈತೆ?
ಹಾಂ ಸರ್, ರಾಯಬಾಗದ ನಾಗರ ಐತ್ರಲ್ಲ.
ಹಾಂ, ರಾಯಬಾಗಿಂದ ನಾಗರಾಳ.
ಹಾಂ ಸರ್.
ಹಾಂ, ಆಯ್ತು. ಒಟ್ಟು ಅರ್ಧ ತಾಸಿನಾಗ ಅಲ್ಲೇ ಇರ್ತಾನೆ. ಒಟ್ಟು ಇಟ್ಟು ಹಾಳು ಆಡ್ಸೋದು, ಒಟ್ಟು ಹಾಳು ಇಡ್ಸೋದು ಅಂತ ಒಟ್ಟು ನಿಮ್ದು ಯಾರು ಒಟ್ಟು ಒಂದು ಏನೋ ಒಂದು ನಾ ಏನು ಕೇಳಾಕತ್ತು, ಒಂದು ಏನಾರು ಒಂದು ಸಿಕ್ತಂದ್ರೆ ಒಟ್ಟು ಹಾಳು ಇಡ್ಸೋದು ಅಟ್ಟ.
ಯಾಕೆ ರೀ ಸರ? ನೀವು ಸರ ಸರ ನೀವು ಹಾಂ ಸರ್, ಹೇಳ್ರಿ.
ನಾ ಏನು ಕೇಳಾಕತ್ತನು, ಒಟ್ಟು ಏನಾರು ಒಂದು ಸಿಕ್ತದ ಒಟ್ಟು ಹಾಳು ಇಡ್ಸೋದು ಅದನ್ನ ಒಟ್ಟು.
ಹಾಂ
ಅದು ಮನಿದ ಆಗಲಿ ಹೊರಗಿಂದ ಆಗಲಿ ಯಾವುದೋ ಒಂದು ಆಗಲಿ ಒಟ್ಟು ಒಟ್ಟು ಏನೋ ಒಂದು ಸಿಕ್ತಂದ್ರೆ ಒಟ್ಟು ಹಾಳು ಇಡ್ಸೋದು ಅದನ್ನ ಒಟ್ಟು.
ಹಾಂ, ಹಿಂಗೆ ಆಯ್ತು ಆಯ್ತು. 10 ನಿಮಿಷ ಡಿಪೋ, ನಿಮ್ಮ ಡಿಪೋ ಮ್ಯಾನೇಜರ್ಗೆ ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಕಳ್ಸಿ.
ಹಾಂ, ಈಗ 10 ನಿಮಿಷ ಅಲ್ಲ, ಈಗ ಅರ್ಧ ತಾಸಿನಾಗ ಬಿರ್ನಾಳ ಹೌದಲ್ಲ ನಿಂದ ಊರ, ಅಲ್ಲಿಗೆ ಬರ್ತಾನೆ ಈಗ.
ಹಾಂ ಸರ್, ಹೌದು ರೀ. ಬಂದ್ರಿ?
ಹಾಂ,
ಬಂದು ಏನು ಮಾಡೋದು ಸರ?
ಅಲ್ಲೇನು ಮಾಡೋದೈತೆ? ರಿಕ್ವೆಸ್ಟ್ ಮಾಡ್ಕೋದತ್ತೆ, ಮತ್ತೇನೈತೆ ಅಲ್ಲಿ?
ಏನು ರಿಕ್ವೆಸ್ಟ್ ಮಾಡ್ಕೊರಿ ಸರ?
ಹಾಂ, ಮತ್ತೆ ನಾವು ಸುದ್ದಿಗೋಷ್ಠಿ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಮತ್ತು ಇದೆ ಅಂಥದ್ದು ಏನಿದೆ?
ಸಾರಿ ಸರ್, ನಾವು ನೋಡಿರಿ,
ಎಷ್ಟು ಗಂಟೆ ಆಗಿತ್ತು?
ನೀವು ಡ್ಯೂಟಿ ಆನ್ ಡ್ಯೂಟಿ ಮ್ಯಾಗ ನೀವು ಕೊಡೋ ರೈಟ್ಸ್ ಐತ್ರಿ.
ಹ್ಞೂ, ನಾ ಏನು ಕೇಳಾಕತ್ತನು? ಹಾಂ, ಬಸ್ ರನ್ನಿಂಗ್ ಇತ್ತಾ?
ಸರ್, ಆನ್ ಡ್ಯೂಟಿ ಮ್ಯಾಗ ನೀವು ಸರ್, ಆನ್ ಡ್ಯೂಟಿ ಸರ, ನೀವು ಆನ್ ಡ್ಯೂಟಿ ಮ್ಯಾಗ ನೀವು ಕುಡಿಯೋ ರೈಟ್ಸ್ ಐತ್ರಿ?
ಏನು ಎಷ್ಟು ಗಂಟೆ ಆಗಿತ್ತು? ಹಾಂ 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 ಹಾಂ,
ನೀವು ಆನ್ ಡ್ಯೂಟಿ ಮ್ಯಾಗ ಕುಡಿಯೋ ರೈಟ್ಸ್ ಐತ್ರಿ?
ನಮ್ದೇನು ಡ್ಯೂಟಿ ಮುಗ್ದೈತಿ ನಮ್ಮದು.
ಮತ್ತು ನೀವು ಬಸ್ನಾಗ ಯಾಕೆ ಕೂತ್ ಕುಡಿಯತ್ರಿ? ಡ್ರೆಸ್ ಮ್ಯಾಗ ಕುಡತ್ರಿ?
ಏ ಮತ್ತೆ ನಮ್ಮದು ಡ್ಯೂಟಿ ಮುಗ್ದೈತಿ.
ಸರ್, ನೀವು ಬಸ್ನಾಗ ಡ್ರೆಸ್ ಮ್ಯಾಗ ಯಾಕೆ ಕುಡಿಯಾಕತ್ರಿ?
ನಾ ಏನು ಕೇಳಾಕತ್ತನು? ನಾ ಏನು ಕೇಳಾಕತ್ತನು? ನಂದು ಡ್ಯೂಟಿ ಮುಗ್ದೈತಪ್ಪ.
ನೀವು ಬಸ್ನಾಗ ಕುಡಿಯಾಕತ್ರಿ ಸರ, ನೀವು ಬಸ್ನಾಗ ಕುಡಿಯಾಕತ್ರು ಏನು ಹೊರಗಡೆ ಎಲ್ಲಾದರೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ದಾಗ ಕುಡಿಯಾಕತ್ರಿ?
ಮತ್ತೆ ನಮ್ಮದು ಬಸ್ ಏನು ಮತ್ತು ಮನೆ ಇದ್ದಂಗೆ ನಮ್ಮದು ಅದ, ನಮ್ಮದು ಕುಡ್ಯಾರ್ನಲ್ಲ. ಮತ್ತೆ ನಮ್ಮದು ಬಸ್ ಏನು ಮತ್ತು ಮನೆ ಇದ್ದಂಗೆ ನಮ್ಮದು ಅದ, ನಮ್ಮದು ಕುಡ್ಯಾರ್ನಲ್ಲ. ಮತ್ತೆ ನಮ್ಮದು ಬಸ್ ಏನು ಮತ್ತು ಮನೆ ಇದ್ದಂಗೆ ನಮ್ಮದು ಅದ, ನಮ್ಮದು ಕುಡ್ಯಾರ್ನಲ್ಲ.
ಬಸ್ನಾಗ ಕುಡಿಯಾವ್ರಿ ನೀವು?
ಹಾಂ, ಮತ್ತೆ ಮನೆ ಇದ್ದಂಗೆ ನಮಗದ.
ನಿಮ್ಮ ಬಸ್ನಾಗ ಕುಡಿಯೋ ರೈಟ್ಸ್ ಐತ್ರಿ?
ನಾವು ಒಂದು ಮತ್ತೆ ವಸ್ತಿ ಐತಿ ನಮ್ಮದು, ವಸ್ತಿ ಐತಿ ಅಲ್ಲಿ ರಾಯಬಾಗ್.
ಸರ್, ನಾ ಹೇಳ್ತೀನಿ.
ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಯಾವ ರೀತಿ ಕತೆ ಕಟ್ತಾನೆ ಎನ್ನುವುದನ್ನ ಇಲ್ಲಿದೆ ನೋಡಿ.
ಏನಿಲ್ಲ, ನಾವು ಡ್ರಿಂಕು ಮಾಡಿಲ್ರಿ ಅದನ್ನ.
ಅಂದ್ರೆ ನೀವು ಅವ್ರಿಗೆ ಹೇಳ್ಬೇಕಿತ್ತಲ್ಲ, ಆ ವಿಡಿಯೋದಲ್ಲಿ ಐತ್ರಿ ಸರ್.
ಹಾಂ ಹಾಂ, ಯಾರು ಯಾರು ಪ್ಯಾಸೆಂಜರ್ ತಂದು ಹೋಗಿರ್ಬೇಕ್ರಿ, ನಮಗನಕ ಗೊತ್ತಿಲ್ಲ ರೀ. ಇಲ್ಲ, ತಂದಿಲ್ಲ. ಹಾಂ, ಅವ್ರ ಅವ್ರಿಗೆ ಪ್ಯಾಸೆಂಜರ್ ಸಂಬಂಧ ರೀ, ನಮಗೇನು ಸಂಬಂಧ ಅದು? ಹಾಂ ರೀ, ಕಾಳಜಿ ಇರ್ತೈತ್ರಿ, ಆದ್ರೆ ಕೆಳಗೆ ಬಿದ್ದಿದ್ದು ನಮಗೆ ಗೊತ್ತಿಲ್ಲ ರೀ. ಎಲ್ಲ ಇಳಿದು ಹೋದ ನಂತರ ಮ್ಯಾಲೆ ಇಟ್ಟಿದ್ದೆ ಅದು ತೆಗದ್ರಿ, ಕೆಳಗಡೆ ಬಿದ್ದಿದ್ದು. ಹಾಂ, ಹೌದು ರೀ.
ವಿಡಿಯೋದಾಗ ಹೇಳ್ಬೇಕಿತ್ರಲ್ಲ, ವಿಡಿಯೋ ಮಾಡೋ ಮುಂದೆ ತಳ ಇಟ್ಟಿದ್ರಂತ ಒಪ್ಕೊಂಡಿರಿ ಸರ್ ನೀವು.
ಯಾವತ್ತು ರೀ ಅದು ಹೇಳತ್ತ ಅವ್ರ ಹೇಳಿದಾರಲ್ಲ ರೀ.
ನೀವು ಒಪ್ಕೊಂಡಿರಿ ನಾವು ಕುಡಿತೀರಂತ.
ಯಾವ್ದು ರೀ? ಏ ಇಲ್ರಿ, ಅದಕ್ಕೆ ಇದು ಐತ್ರಿ.
ಇದ್ರಾಗ ಐತ್ರಿ ಸರ್, ಒಪ್ಕೊಂಡ್
ಆದ್ರೆ ಅವತ್ತು ನೀವು ಮೆಡಿಕಲ್ ಮಾಡ್ಬೋದಾಗಿತ್ತು ರೀ, ನಮ್ಮ ಮೇಲಾಧಿಕಾರಿಗೆ ಗಮನಕ್ಕೆ ತರಬೇಕಾಗಿತ್ತು ರೀ ಸರ್ ಅವತ್ತು ರೀ.
ಆ ಟೈಮಿಗೆ ನೀವು ಅವ್ರಿಗೆ ಬೆದರಿಕೆ ಹಾಕಾಕತ್ತಿರಲ್ಲ, ಯಾರಿಗೆ ಕಾಲ್ ಮಾಡಿ ಬೆದರಿಕೆ ಹಾಕತ್ತಿರ?
ಯಾರಿಗೆ ರೀ? ಅವ್ರಿಗೆ ಯಾರಿಗೂ ಬೆರಿಕೆ.
ಈ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಇಂಥ ಕಂಡಕ್ಟರ್ ಡ್ರೈವರ್ಗಳ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತಾರಾ ಅಥವಾ ಏನು ಗೊತ್ತಿಲ್ಲದಂತೆ ಸುಮ್ಮನಾಗ್ತಾರಾ ಎಂಬುದನ್ನ ಕಾದು ನೋಡೋಣ. Bureau report Yuvaraj Kamble, Prithvi TV, Chikkodi.